ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ರಾಘವೇಂದ್ರ ಹೆಬ್ಬೂರು. ಇವತ್ತು ನಾನು ಮಾಡ್ತಿರೋ ಈ ವಿಡಿಯೋ ಉದ್ದೇಶ ಅಥವಾ ಈ ಝೂಮ್ ಕಾಲ್ನ ಉದ್ದೇಶ ಏನಂತ ಹೇಳಿದ್ರೆ, ನೀವೆಲ್ಲ ನನ್ನ ರೇಖಿ ಸ್ಟೂಡೆಂಟ್ಸ್ ಇದ್ದೀರಿ. ನಿಮ್ಗೆಲ್ಲ ತಿಳಿದಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ಕ್ರಿಸ್ಟಲ್ಸ್ ತುಂಬಾ ಎಲ್ಲರಿಗೂ ಚಿರಪರಿಚಿತ ಆಗ್ತಾ ಇದೆ. ನಾರ್ತಲ್ಲಿ ಕೆಲವು ವರ್ಷಗಳಿಂದ ಹಿಂದೆ ಬಂದಿತ್ತು, ಆದ್ರೆ ಈಗ ಸೌತ್ ಇಂಡಿಯಾದಲ್ಲಿ ಎಲ್ಲ ಕಡೆ ಕ್ರಿಸ್ಟಲ್ಸ್ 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 ಅಂತ ಮಾತಾಡ್ತಾ ಇದ್ದಾರೆ. ನಿಮ್ಗೆಲ್ಲ ತಿಳಿದಿರೋ ಹಾಗೆ ಸೆಲೆಬ್ರಿಟೀಸ್ ಕೂಡ ಈ ನಡುವೆ ಈ ಕ್ರಿಸ್ಟಲ್ಸ್ ನ ಬಳಸ್ತಾ ಇದ್ದಾರೆ. ಕ್ರಿಸ್ಟಲ್ಸ್ ಅಂತಂದ್ರೆ ಏನು ಮೊದಲು ತಿಳ್ಕೊಳ್ಳೋಣ. ಕ್ರಿಸ್ಟಲ್ಸ್ ಅಂತಂತ ಹೇಳಿದ್ರೆ ಇದು ಸೆಮಿ ಪ್ರಿಷಿಯಸ್ ಸ್ಟೋನ್ಸ್ ಅಥವಾ ನಾವು ವಜ್ರ ಹರಳು ಆತರ ಏನು ನಾವು ಕಲ್ಲುಗಳನ್ನು ನೋಡ್ತಾ ಇದ್ವಿ ಇಷ್ಟು ದಿವಸ. ನವಗ್ರಹಕ್ಕೆ 9 ಕಲ್ಲು, ಆಭರಣಕ್ಕಾಗಿ ಕೆಲವು ಕಲ್ಲುಗಳಿದೆ, ಆ ಕಲ್ಲುಗಳು, ಇದೆಲ್ಲ ಪ್ರಿಷಿಯಸ್ ಸ್ಟೋನ್ಸ್. ಆದ್ರೆ ಸೆಮಿ ಪ್ರಿಷಿಯಸ್ ಸ್ಟೋನ್ಸ್ ಅಂತಂದ್ರೆ ಏನು ಅಥವಾ ಈ ಕ್ರಿಸ್ಟಲ್ಸ್ ಅಂತಂದ್ರೆ ಏನು, ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡಿದಾಗ ನಮ್ಗೆ ಅರ್ಥ ಆಗಿದ್ದೇನಂತ ಹೇಳಿದ್ರೆ, ಇದು ಅದೇ ಕಲ್ಲುಗಳ ತರ ಕೆಲಸ ಮಾಡತ್ತೆ, ಆದ್ರೆ ಇದರಲ್ಲಿ ಅದಕ್ಕಿಂತ ಪೊಟೆನ್ಸಿ ಅಂತ ಏನ್ ಹೇಳ್ತೀವಿ ಅದು ಕಮ್ಮಿ ಇರತ್ತೆ. ಸಪೋಸ್ ನಾವು ಕ್ರಿಸ್ಟಲ್ಸ್ ನಲ್ಲಿ ಹಲವಾರು ತುಂಬಾ ವಿಧ ಇದೆ. ಅದರಲ್ಲಿ ನಮ್ಗೆ ಒಂದು ಫೇವ್ರೆಟ್ ಕ್ರಿಸ್ಟಲ್ ಅಥವಾ ನಮ್ಗೆ ಬಹು ವರ್ಷಗಳಿಂದ ಎಲ್ಲರಿಗೂ ತಿಳಿದಂತಹ ಒಂದು ಕಲ್ಲಂತ ಯಾವ್ದು ಹೇಳಿದ್ರೆ ಸ್ಫಟಿಕಮಣಿ. ಸ್ಫಟಿಕಮಣಿ ಬಗ್ಗೆ ಎಲ್ಲರೂ ಕೇಳೇ ಇರ್ತೀರಾ. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೂ ಹಾದಿ ಬೀದಿಗಳಲ್ಲಿ ಅದರ ಸರಗಳನ್ನ ಮಾರ್ತಿರ್ತಾರೆ. ಯಾವುದೇ ಒಬ್ಬ ಸ್ವಾಮೀಜಿ ಆಗ್ಲಿ ಅಥವಾ ಯಾವುದೇ ಒಂದು ಸ್ಪಿರಿಚುವಲ್ ಗುರು ಆಗ್ಲಿ, ಅವ್ರನ್ನ ನೋಡಿದಾಗ ನೀವು ಕೂಡ ಅವರು ತಮ್ಮ ಕೊರಳಲ್ಲಿ ಈ ಒಂದು ಸ್ಫಟಿಕನ ಧಾರಣೆ ಮಾಡಿರ್ತಾರೆ. ನಿಮಗೆ ಹೇಳ್ಬೇಕಂತ ಹೇಳಿದ್ರೆ, ಮಹಾಭಾರತದಲ್ಲಿ ಯಾರು ಧೃತರಾಷ್ಟ್ರನಿಗೆ ಮಹಾಭಾರತನ ಹೇಳ್ದ, ಯಾರು ಹೇಳಿದ್ದು? ಸಂಜಯ. ಸಂಜಯನ ಕೊರಳಲ್ಲಿದ್ದಂತಹ ಸ್ಫಟಿಕ ಮಣಿನ ಡಿಕೋಡ್ ಮಾಡಿ ಕೂಡ ಹಲವಾರು ವಿಷಯಗಳನ್ನ ಮಹಾಭಾರತದಲ್ಲಿ ತಿಳ್ಕೊಂಡಿರುವಂತಹ ಪ್ರಮೇಯಗಳು ಇದೆ. ಹಾಗಾಗಿ ಸ್ಫಟಿಕ ಮಣಿನ ಅತ್ಯುತ್ತಮವಾದಂಥ ಮಣಿ ಅಥವಾ ಶ್ರೇಷ್ಠವಾದಂತಹ ಮಣಿ ಅಂತ ಕರೀತಾರೆ. ಇದರಲ್ಲಿ ನಾವು ಇಂಗ್ಲಿಷ್ನಲ್ಲಿ ಇದನ್ನ ಕ್ಲಿಯರ್ ಕ್ವಾರ್ಟ್ಸ್ ಅಂತ ಕರಿತೀವಿ. ನೀವೆಲ್ಲ ನೋಡಿರ್ತೀರಾ. ಈಗಿನ ಕಾಲದವ್ರು ಸ್ವಲ್ಪ ಕಷ್ಟ, ಬಟ್ ನಿಮ್ಮ ತಂದೆ ಹತ್ರ ಯಾವ್ದಾನ ವಾಚ್ ಇದ್ರೆ, ಹಳೆ ವೈಂಡಿಂಗ್ ವಾಚ್ ಅಥವಾ ಕ್ವಾರ್ಟ್ಸ್ ವಾಚ್ ಅಂತ ಬರುತ್ತೆ. ನೀವು ಗೂಗಲ್ ಕೂಡ ಮಾಡಿ ನೋಡಿದಾಗ ನಿಮಗೆ ಈ ವಾಚ್ನ ಸಂಗತಿ ತಿಳಿತದೆ. ಇದು ಆಟೋ ವೈಂಡಿಂಗ್ ವಾಚ್ ಅಥವಾ ನಾವೇ ಹ್ಯಾಂಡ್ ವೈಂಡ್ ವಾಚಸ್ ಅಲ್ಲಿ ಈ ಕ್ವಾರ್ಟ್ಸ್ ಅನ್ನೋ ಒಂದು ಸ್ಟೋನ್ನ ಬಳಸ್ತಾ ಇದ್ರು. Quartz, 7 jewels, 8 jewels ಅನ್ನುವಂತಹ ಈ ಒಂದು ವಾಚ್ಗಳನ್ನ ನಾವು ನೋಡ್ತಾ ಇದ್ವಿ ನಮ್ಮ ಕಾಲದಲ್ಲಿ, ಸಾರಿ, ನಮ್ಮ ತಂದೆಯವರು ಅಥವಾ ತಾತನ ಕಾಲದಲ್ಲಿ. ಈ ಕ್ವಾರ್ಟ್ಸ್ ಕಲ್ ಅಂತಂದ್ರೆ ಸ್ಫಟಿಕಮಣಿ. ಈ ಸ್ಫಟಿಕಮಣಿ ಏನ್ ಮಾಡ್ತಿತ್ತು ಅಂದಾಗ, ಇದು ಒಂದು ಸೌಂಡ್ ಅಥವಾ ಇದು ಒಂದು ಸರ್ಟನ್ ವೈಬ್ರೇಷನ್ ತಗೊಂಬಂದಾಗ ಅದರಿಂದ ಸೂಸುವಂತ ಒಂದು ಶಕ್ತಿಯಿಂದ ವಾಚ್ ನಡೀತಾ ಇತ್ತು ಅಂತ ಹೇಳಿದ್ರೆ ಹೇಗೆ ಅಂತ ಹೇಳಿದ್ರೆ, ಒಂದು ಕಲ್ಲನ್ನ ಒಂದು ಸುತ್ತಿಗೆಯಿಂದ ಹೊಡೆದಾಗ ಆ ಕಲ್ಲು ಒಂದು ವೈಬ್ರೇಷನ್ನ ಸೃಷ್ಟಿ ಮಾಡತ್ತೆ. ಆ ವೈಬ್ರೇಷನ್ ಬೇರೆ ಕಲ್ಲುಗಳಿಗಿಂತ ಅತ್ಯುತ್ತಮವಾದದ್ದು ಕ್ವಾರ್ಟ್ಸ್ನಲ್ಲಿ. ಸೊ ಕ್ವಾರ್ಟ್ಸ್ನ ನಾವು ವಾಚಸ್ ಕೂಡ ಬಳಸ್ತೀವಿ. ನಿಕೋಲಾ ಟೆಸ್ಲಾ ಕೂಡ ತಮ್ಮ ಹಲವಾರು ಸಂಶೋಧನೆಗಳಲ್ಲಿ ಈ ಕ್ವಾರ್ಟ್ಸ್ ಕಲ್ಲನ್ನು ಉದ್ದೇಶಪಡಿಸಿ ಕೆಲವಾರು ವಿಚಾರಗಳನ್ನು ಮಾತಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಫ್ಯಾಷನ್ ಆಗ್ಬಿಟ್ಟಿದೆ ಎಲ್ಲ ಕಡೆ. ಕ್ರಿಸ್ಟಲ್ಸ್, ಆ ಕ್ರಿಸ್ಟಲ್ ಹಾಕೊಂಡ್ರೆ ದುಡ್ಡು ಬರುತ್ತೆ, ಈ ಕ್ರಿಸ್ಟಲ್ಸ್ ಹಾಕೊಂಡ್ರೆ ಇನ್ನೊಂದೇನೋ ಬರುತ್ತೆ, ಇನ್ನೊಂದು ಕ್ರಿಸ್ಟಲ್ ಹಾಕೊಂಡ್ರೆ ಆಪರ್ಚುನಿಟಿ ಬರುತ್ತೆ. ಹೌದು, ನಿಜ. ಆದ್ರೆ ಈ ಕ್ರಿಸ್ಟಲ್ನ ಯಾರು ಬಳಸಬಹುದು, ಏನಕ್ಕೆ ಬಳಸಬೇಕು, ಹೇಗೆ ಬಳಸಬೇಕು, ಎಷ್ಟು ದಿನಗಳಾದ್ಮೇಲೆ ಅದನ್ನ ತತ್ವ ಶುದ್ಧಿ ಮಾಡಬೇಕು ಅನ್ನೋದು ಕೂಡ ತಿಳ್ಕೊಬೇಕು. ಸೊ ನಾವೀಗ ಏನ್ ಮಾಡ್ತೀವಿ ನಮ್ಮ ಕ್ಲಾಸಲ್ಲಿ, ಫಸ್ಟ್ ಕ್ರಿಸ್ಟಲ್ಸ್ ಅಂದ್ರೆ ಏನು, ಯಾವ್ಯಾವ ಕ್ರಿಸ್ಟಲ್ಸ್ ಇದೆ, ಸಾಮಾನ್ಯವಾಗಿ ದೊರೆಯುವಂತ ಕ್ರಿಸ್ಟಲ್ಗಳು ಯಾವುದು, ಅಸಾಮಾನ್ಯ ಅಥವಾ ಅಪರೂಪವಾದಂಥ ಕ್ರಿಸ್ಟಲ್ಗಳು ಯಾವುದು, ಆ ಕ್ರಿಸ್ಟಲ್ಸ್ನಲ್ಲಿ ಏನ್ ಬೆನಿಫಿಟ್ಸ್ ಇದೆ, ಇದನ್ನ ಧಾರಣೆಯಿಂದ ಏನ್ ಬೆನಿಫಿಟ್ಸ್ ಇದೆ ಅದನ್ನ ಕೂಡ ತಿಳ್ಕೊಂತ ಹೋಗ್ತೀವಿ. ನಿತ್ಯ ಪ್ರತಿನಿತ್ಯ ಒಂದು ಕಲ್ಲಿನ ವಿಚಾರವನ್ನ ನಾನು ಯೂಟ್ಯೂಬ್ನಲ್ಲಿ ಕೂಡ ಹಾಕ್ತಾ ಹೋಗ್ತೀನಿ ನಮ್ಮ Mystique University ಚಾನೆಲ್ನಲ್ಲಿ. ಸೊ ಇದರಿಂದ ನೀವು ತಿಳ್ಕೊಬೋದು. ಹಾಗೂ ಸಾಕಷ್ಟು ಜನಕ್ಕೆ ಇದು ಎಲ್ಲಿ ದೊರೆಯತ್ತೆ, ಹೇಗೆ ದೊರೆಯತ್ತೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಮನೆಯಲ್ಲಿ ಹೆಣ್ಮಕ್ಳು ಹೊಸದಾಗಿ ಬಿಸ್ನೆಸ್ ಮಾಡಬೇಕು ಅಥವಾ ಆನ್ಲೈನ್ ತುಂಬಾ ಸೇಲ್ಸ್ ಮಾಡ್ತಾ ಇರ್ತಾರೆ, ಅಂಥವ್ರು ಕೂಡ ಈ ಕ್ರಿಸ್ಟಲ್ಸ್ನ ಪಾರ್ಟ್ ಆಫ್ their business ಬಳಸ್ಕೋಬಹುದು. ಕಾರಣ ಏನಂತ ಹೇಳಿದ್ರೆ, ಈ ಕ್ರಿಸ್ಟಲ್ಸ್ನಿಂದ ಬರೀ ಒಳ್ಳೇದೇ ಆಗತ್ತಾ, ಕೆಟ್ಟದೋ ಆಗತ್ತಾ? ಅಥವಾ ಕೆಲವರು ಹೇಳ್ತಾರೆ ವಜ್ರಾನ, ಕೆಲವರು ಯಾರಿಗೆ ಶುಕ್ರ ವೀಕ್ ಇರ್ತಾನೆ ಅವನು ವಜ್ರಾನ ಬಳಸಬಾರ್ದು, ಯಾರು ಜುಪಿಟರ್ ವೀಕ್ ಇರುತ್ತೆ ಅವನು ಗುರು ಪುಷ್ಯರಾಗ ಹರಳನ್ನು ಬಳಸಬಾರ್ದು, ಯಾರ್ದು ರಾಹು ಕೆಟ್ಟದಿರುತ್ತೆ ಅವನು ಗೋಮೇಧಿಕನ್ ಬಳಸಬಾರ್ದು ಅಂತ ಹೇಳ್ತೀವಿ ಅಲ್ವಾ? ಅದೇ ತರ ಕ್ರಿಸ್ಟಲ್ಸ್ ನಲ್ಲಿ ಕೂಡ ಕೆಲವು ಕ್ರಿಸ್ಟಲ್ಸು ತುಂಬಾ ಅಪ್ರಮೇಯವಾದಂಥದ್ದು, ಅದನ್ನ ಬಳಸೋ ಹಾಗಿಲ್ಲ, ಅಂದ್ರೆ ಎಲ್ಲರಿಗೂ ಆಗ್ ಬರೋದಿಲ್ಲ. ಇದನ್ನ ಹೇಗೆ ತಿಳಿಯೋದು ಅನ್ನೋ ವಿಚಾರನ ನಾವು ನಮ್ಮ ಕ್ಲಾಸಲ್ಲಿ ನೋಡೋಣ. ಬಟ್ ಸಾಮಾನ್ಯವಾಗಿ ದೊರೆಯುವಂಥ ಕ್ರಿಸ್ಟಲ್ಸ್ಗಳ ಬಗ್ಗೆ ನಾನು ಇಲ್ಲಿ ನಿಮ್ಮ ಹತ್ರ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಕ್ರಿಸ್ಟಲ್ಸ್ ಒಂದಿಗೆ ಏನೇನ್ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕ್ರಿಸ್ಟಲ್ನ ಧಾರಣೆ ಮಾಡ್ಬೋದು, ಕ್ರಿಸ್ಟಲ್ನಿಂದ ಹೀಲಿಂಗ್ ಮಾಡ್ಬೋದು, ಕ್ರಿಸ್ಟಲ್ನ ಬಳಸಿ ಬೇರೆಯವ್ರಿಗೆ ಹೀಲಿಂಗ್ ಕೊಡ್ಬೋದು, ಹಾಗೂ ಕ್ರಿಸ್ಟಲ್ನ ಬಳಸಿ ಕೆಲವಾರು ಸ್ಪ್ರೇಗಳನ್ನ ತಯಾರು ಮಾಡ್ಬೋದು. ಈ ಸ್ಪ್ರೇಗಳನ್ನ ಏನಕ್ಕೆ ತಯಾರು ಮಾಡ್ತೀವಿ ಅಂತ ಕೂಡ ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಯಾಕಂದ್ರೆ ನಮ್ಮ ಅರೋಮಾಕಾಲಜಿನಲ್ಲಿ ಬರ್ತದೆ ಅದು. ಸೊ ನಾವಿಲ್ಲಿ ಕ್ರಿಸ್ಟಲ್ಸ್ನ ಹೇಗೆ ಪಾಸಿಟಿವ್ ಆಗಿ ಯೂಸ್ ಮಾಡ್ಬೋದು ಅಂತ ಕೂಡ ನೋಡ್ಬೋದು. ಹಾಗೆ ಮೊದಲಿನ ಕಾಲದಲ್ಲಿ ಈ ರಾಜರು ಒಂದು ರಾಜ್ಯನ ಹಾಳು ಮಾಡ್ಬೇಕಂತಂತ ಹೇಳಿದ್ರೆ ಊನವಾಗಿರುವಂತಹ ಹರಳುಗಳಲ್ಲಿ ಒಂದು ಪೆಂಡೆಂಟ್ ಅನ್ನು ಮಾಡಿ ಹಂದಿ ಅಥವಾ ಒಂದು ಕತ್ತೆ ಅಥವಾ ಕುದುರೆಗೆ ಈ ಪೆಂಡೆಂಟ್ ಅನ್ನ ಕಟ್ಟಿ ಬೇರೆ ರಾಜ್ಯದೊಳಗೆ ಬಿಡ್ತಾ ಇದ್ರು. ಆ ರಾಜ್ಯದೊಳಗಡೆ ಈ ಊನವಾದಂತಹ ಕಲ್ಲುಗಳು ಹೋದಾಗ ಇದರ ನೆಗೆಟಿವಿಟಿಯಿಂದ ರಾಜ್ಯಗಳು ಹಾಳಾಗಿ ಹೋಗುವಂತಹ ಒಂದು ಪ್ರಮೇಯ ಕೂಡ ಇತ್ತು. ಇದನ್ನು ಕೂಡ ನಾವು ನೋಡಿದೀವಿ. ಸೊ ನಾವು ಅದಕ್ಕಾಗಿ ಏನ್ ಮಾಡ್ತೀವಿ, ಯಾವ ಕ್ರಿಸ್ಟಲ್ಸ್ನ ಯಾವ ಪ್ರಮಾಣದಲ್ಲಿ ಯಾರು ಬಳಸಬಹುದು ಅನ್ನೋದು ನೋಡೋಣ. ಕ್ರಿಸ್ಟಲ್ಸ್ ಮೊದಲನೇದಾಗಿ ಒಂದು ಬ್ರೇಸ್ಲೆಟ್ ಅಥವಾ ಹಾಗೆ ಒಂದು ಕಲ್ಲು, ಅಂದ್ರೆ ಒಂದು 25-30 ಗ್ರಾಮ್ 50 ಗ್ರಾಮ್ ಪೆಬಲ್ ಅಂತ ಒಂದು ಕಲ್ಲು ಬರ್ತದೆ, ಅಂತಹ ಕಲ್ಲಾಗ್ಲಿ ಅಥವಾ ನಮ್ಮ ಬ್ರೇಸ್ಲೆಟ್ ಆಯ್ತು, ಮಾಲ ಸರವಾಗಿ ಕೂಡ ಬಳಸ್ಬೋದು. ಸರಿ, ನಾವು ಈ ಕ್ರಿಸ್ಟಲ್ನ ವಿಚಾರಗಳಿಗೆ ಬಂದಾಗ ನಾವು ಬಹುತೇಕ ಜಾಗ್ರತೆಗಳನ್ನು ತಗೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈ ಕ್ರಿಸ್ಟಲ್ಸ್ನ ಬಳಸಿ ನಾವೆಲ್ಲ ಕಡೆ ಹೋಗೋ ಹಾಗಿಲ್ಲ. ಈ ಕ್ರಿಸ್ಟಲ್ ಅಥವಾ ಈ ಕಲ್ಲುಗಳೇನಿರ್ತವೆ ಅದಕ್ಕೆ ಒಂದು ಅತೀಂದ್ರಿಯ ಶಕ್ತಿ ಇರುತ್ತೆ. ಯಾವುದೇ ಒಂದು ಶಕ್ತಿನ ಹಿಡಿದಿಟ್ಕೊಳ್ಳುವಂಥದ್ದು. ಅಥವಾ ಯಾವುದೇ ಒಂದು ಪರಿಸರಕ್ಕೆ ಹೋದಾಗ ಆ ಪರಿಸರಕ್ಕೆ ತಕ್ಕನಂತೆ ಆ ಕಲ್ಲುಗಳು ಬದಲಾವಣೆಗಳು ಆಗ್ತಾ ಹೋಗುತ್ತೆ. ಸಪೋಸ್ ಇವಾಗ ನಾವು ಕ್ರಿಸ್ಟಲ್ನ ಸ್ಮಶಾನಕ್ಕೆ ಆಗಲಿ ಅಥವಾ ಬಾತ್ರೂಮ್ಗಾಗಲಿ ತಗೊಂಡು ಹೋಗಿ ಬಳಸೋದಕ್ಕೆ ಯಾವುದೇ ತರಹದ ಒಂದು ಕುಮ್ಮಕ್ಕನ್ನು ಕೊಡೋದಿಲ್ಲ. ಕಾರಣ ಅಂತ ಏನು ಹೇಳಿದ್ರೆ, ಈ ಕ್ರಿಸ್ಟಲ್ಸ್ ಅಲ್ಲಿಗೆ ಹೋದಾಗ ಅಲ್ಲಿನ ನೆಗೆಟಿವಿಟಿನ ಕ್ಯಾಪ್ಚರ್ ಮಾಡ್ಕೊಂತ ಹೋಗುತ್ತೆ. ಈ ಕ್ರಿಸ್ಟಲ್ಸ್ನ ನೀವು ಬಳಸೋದು ನಿಮ್ಗೆ ಒಳ್ಳೇದಾಗ್ಲಿ ಅಂತ ಅಷ್ಟೇ ಹೊರತು ನಿಮಗೆ ಕೆಟ್ಟದಾಗ್ಲಿ ಅಂತಲ್ಲ. ಯಾವಾಗ ಕ್ರಿಸ್ಟಲ್ನ ಒಂದು 60-70% ನೆಗೆಟಿವಿಟಿ ಹೀಳ್ಕೊಳುತ್ತೋ, ಕ್ರಿಸ್ಟಲ್ ತನ್ನ ಒರಿಜಿನಾಲಿಟಿಯನ್ನು ಬದಲಾಗಿ ಅದಕ್ಕೆ ಆಪೋಸಿಟ್ ಆಗಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತದೆ. ಅದಕ್ಕೆ ನಾವು ಪ್ರತಿ 15 ದಿವಸಕ್ಕೊಮ್ಮೆ ಕ್ಲೆನ್ಸಿಂಗ್ ಅಂತ ಮಾಡ್ತೀವಿ. ಈ ಕ್ಲೆನ್ಸಿಂಗ್ ಅಂತಂತ ಹೇಳಿದ್ರೆ ತುಂಬಾ ಸುಲಭ. ಕೆಲವು ಕ್ರಿಸ್ಟಲ್ಸ್ನ ನಾವು ನೀರಿನಲ್ಲಿ ತೊಳಿಬೋದು, ಇನ್ನು ಕೆಲವು ಕ್ರಿಸ್ಟಲ್ಸ್ನ ನಾವು ನೀರಿನಲ್ಲಿ ತೊಳಿಲಿಕ್ಕಾಗೋದಿಲ್ಲ. ಈ ಕೆಲವು ತೊಳಿಬಹುದಾದಂಥ ಕ್ರಿಸ್ಟಲ್ಸ್ನ ಸೈಂದ್ರ ಲವಣ ಅಥವಾ ಉಪ್ಪಿನ ನೀರಿನಲ್ಲಿ ಮೊದಲು ಅದ್ದಿಟ್ಟು, ಒಂದು ಅರ್ಧ ಗಂಟೆ ಕಾಲ ಅದ್ದಿಟ್ಟು, ಅದಾದ ನಂತರ ರನ್ನಿಂಗ್ ವಾಟರ್ನ ಕೆಳಗಡೆ ಇದನ್ನಿಟ್ಟಾಗ ಈ ಕ್ರಿಸ್ಟಲ್ ಕ್ಲೆನ್ಸ್ ಆಗ್ತದೆ ಮೊದಲನೇದಾಗಿ. ಎರಡನೇದಾಗಿ ಇದಕ್ಕೆ ಊದ್ಬತ್ತಿ ಸಹಾಯದಿಂದ ಇದನ್ನ ನಾವು ಇದರಲ್ಲಿರುವಂತಹ ಒಂದು ನೆಗೆಟಿವಿಟಿನ ತೆಗಿಬೋದು. ಮೂರನೇದು ಸೇಜ್ ಅನ್ನೋ ಒಂದು ಎಲೆ ಬರುತ್ತೆ. ಆ ಎಲೆಯನ್ನ ಧೂಪ ಹಾಕಿ ಅದರಿಂದ ಕ್ರಿಸ್ಟಲ್ನ ಕ್ಲೆನ್ಸ್ ಮಾಡ್ಬೋದು. ನಾಲ್ಕನೇದಾಗಿ ಪ್ಯಾಲೋಸ್ಯಾಂಟೋ ಅಂತ ಒಂದು ನಮ್ಮ ಚಂದನದ ರೀತಿಯಾದಂತಹ ಒಂದು ಕಡ್ಡಿ, ಅಮೇರಿಕದದ್ದು. ಆ ಒಂದು ಪ್ಯಾಲೋಸ್ಯಾಂಟೋ ಇಂದ ನಾವು ಕ್ರಿಸ್ಟಲ್ನ ಕ್ಲೆನ್ಸ್ ಮಾಡ್ಬೋದು. ಐದನೇದಾಗಿ ಬಹಳ ಸುಲಭವಾಗಿ ಕ್ರಿಸ್ಟಲ್ನ ಕ್ಲೆನ್ಸ್ ಮಾಡಬೇಕಂದ್ರೆ ಇನ್ನೊಂದು ಕ್ರಿಸ್ಟಲ್, ಮುಳ್ಳನ್ನ ಮುಳ್ಳಿಂದನೇ ತೆಗೆಯೋ ಹಾಗೆ ನೆಗೆಟಿವಿಟಿನ ತೆಗೆಯೋದಕ್ಕೆ ಒಂದು ಕ್ರಿಸ್ಟಲ್ ಬರುತ್ತೆ, ಅದರ ಹೆಸರು ಸೆಲೆನೈಟ್ ಅಂತ. ಆ ಸೆಲೆನೈಟ್ನ ಒಂದು ಪ್ಲೇಟ್ ಅಥವಾ ಒಂದು ಬಾಕ್ಸ್ ನೀವು ಕ್ರಿಸ್ಟಲ್ನೊಟ್ಟಿಗೆ ಇಟ್ಕೊಂಡಾಗ, ನೀವು ಯಾವುದೇ ಒಂದು ಕ್ರಿಸ್ಟಲ್ನ ಅದ್ರೊಳಗಡೆ ಇಟ್ಟಾಗ, ಓವರ್ ನೈಟ್ ಬಿಟ್ಟಾಗ ಅದು ರೀಚಾರ್ಜ್ ಆಗ್ತದೆ, ಅದರಲ್ಲಿರೋ ನೆಗೆಟಿವಿಟಿ ಹೊರಟೋಗುತ್ತೆ. ನೀವು ಕೇಳ್ಬೋದು, ಸೆಲೆನೈಟ್ ಕೂಡ ಕಲ್ಲು, ಅದನ್ನ ನಾವು ತೊಳಿಬೇಕಾ ಅಂತ. ದಯವಿಟ್ಟು ಸೆಲೆನೈಟನ್ನ ಅಥವಾ ಬ್ಲ್ಯಾಕ್ ಟೋರ್ಮೋಲಿನ್ ಅನ್ನ ಒಂದೆರಡು ಕಲ್ಲು ಬರುತ್ತೆ, ಅದೆರಡನ್ನು ಯಾವುದೇ ಕಾರಣಕ್ಕೂ ತೊಳೆಯೋ ಅಂತ ಕೆಲಸ ಮಾಡಬೇಡಿ. ಯಾಕಂದ್ರೆ ಅದು ನೀರಿನ ಹತ್ರ ಹೋದಾಗ ಆ ಕಲ್ಲು ಒಡೆದೋಗತ್ತೆ. ಆದ್ರಿಂದ ನಾವು ಸೆಲೆನೈಟ್ನ ಯಾವುದೇ ಕಾರಣಕ್ಕೂ ನೀರಿನಲ್ಲಿ ತೊಳೆಯೋದಿಲ್ಲ.
ನಾವು ತಿಳ್ಕೊಬೇಕಾಗಿರೋದು ಇಷ್ಟೇನಾ, ಇನ್ನ ಬಹುತೇಕ ಇದೆಯಾ ಅಂತ ಕೇಳಿದ್ರೆ ಬಹುತೇಕ ಇದೆ. ಕ್ರಿಸ್ಟಲ್ನ ನಾವು ಬಳಸಿ ಹೀಲಿಂಗ್ ಕೂಡ ಮಾಡ್ಬೋದು. ನಾವು ಕ್ರಿಸ್ಟಲ್ನ ಬಳಸಿ ಹೀಲಿಂಗ್ ಹೇಗ್ ಮಾಡ್ತೀವಿ ಅನ್ನೋದನ್ನ ಮುಂದೆ ತಿಳ್ಕೊಂತ ಹೋಗೋಣ. ಸೆಲೆನೈಟ್ನೇ ಬಳಸಿ ನಾವು ಒಂದು ಹೀಲಿಂಗ್ ಕ್ಲಾಸ್ ಕೂಡ ಮಾಡ್ತೀವಿ, ಸೆಪರೇಟ್ ಆಗಿರುತ್ತದು. ಅಲ್ಲಿ ನಾವು ಸೆಲೆನೈಟ್ ಅನ್ನು ಬಳಸಿ ಹೇಗೆ ಹೀಲಿಂಗ್ ಮಾಡೋದು ಅಂತ ತೋರಿಸ್ತೀವಿ. ಬಟ್ ಆದ್ರೆ ಈಗ ನಿಮಗೆ ಪ್ರತಿಯೊಂದು ಒಂದು ಕಲ್ಲನ್ನು ಇಂಟ್ರೊಡ್ಯೂಸ್ ಮಾಡಿದಾಗ, ಕಲ್ಲಿನ ವಿಚಾರ ನಿಮಗೆ ತಿಳಿಸಿದಾಗ, ನಾವು ಪ್ರತಿಯೊಂದು ಕಲ್ಲಿನ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀವಿ. ಈ ಕಲ್ಲು ಬಳಸೋದ್ರಿಂದ ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ತರಬಹುದು ಅದನ್ನು ಕೂಡ ನೋಡ್ತಾ ಹೋಗೋಣ. Thank you ಸ್ನೇಹಿತರೆ.